ಮಲ್ಗೋವಾಗ ಪರಿಜ್ಞಾನ ಇಲ್ಲ ನಿನ್ಗೆ, ಅವಾಗ ಜಾತಿ ಇಲ್ಲ ನಿನ್ಕ. ಇವಾಗ ಯಾವನೋ ಲೌಡಕ್ಕೆ ಬಾಲ್ಕನ್ ಹೇಳ್ಕೊಟ್ಟವನೆ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಹೋಗ್ತೀಯ ನೀನು. ಏನಾಗೋದು ಅವ್ರಿಗೆ ಜೀವನ? ಸ್ವಲ್ಪ ಜಾತಿಯಲ್ಲಿ ಮೇಲೆ ಹುಟ್ಟು ಬಿಟ್ಟಿದ ತಕ್ಷಣ ನನ್ನ ಮಕ್ಳು ಕೊಂಬುಗಳು ಬಂದ್ಬಿಡ್ತೈತೆ ನನ್ನ ಮಕ್ಳಿಗೆ, ನನ್ನ ಮಕ್ಳಿಗೆ. ಏಯ್ ತರ್ಸಿ ಆರ ಕೊಂಬ ಲೌಡಕ್ಕೆ ಬಾಲ್ ಹುಡ್ಗಿನ ಬಿಟ್ಬಿಟ್ಟು ಹೋಗ್ತೀಯ. ನಾನು ಅಷ್ಟೆಲ್ಲ ಹೇಳಿದ್ದೀನಿ, 2 ದಿನದಲ್ಲಿ ಮುಗಿಬೇಕು ಅಂತ ಹೇಳಿದ್ದೀನಿ. ಅವ್ರಿಗೆ ಜೀವನ ಹಾಳಾಗೈತಪ್ಪ ಅಂತ ಹೇಳಿದ್ದೀನಿ. ಏ ಹುಡುಗಿ ಜೀವನ ಹಾಳು ಮಾಡಬೇಡ, SC ಹುಡುಗಿ, ನೀನು ಸ್ವಲ್ಪ ಜಾತಿಯಲ್ಲಿ ದೊಡ್ಡವನಾಗಿದ್ಯಾ, ಯಾವನೋ ಊರಲ್ಲಿ ಏನೋ ಹೇಳ್ಕೊಡ್ತಾನೆ, ಯಾವನ್ ಮಾತು ಕೇಳಬೇಡ ಅಂತ ಹೇಳ್ಬಿಟ್ಟು ಅದೇ ಕೆಲಸವಾಗಿ ಹೇಳಿದ್ದೀನಿ. ಎದ್ದೇಳು ಎದ್ದೇಳು ನೋಡಿ, ಬಾಯ್ ಇಲ್ಲಿ ಬಾಮ್ಮ, ಇಲ್ಲಿ ಬಾಯ್ ಕೊಡ ಅಂತ. ಬೇಡ ಬೇಡ, ದೇವಸ್ಥಾನದಲ್ಲಿ ಮಾಡಲ್ಲ ನಾನು. ಹಾಕು ಮೆಟ್ಟಾಕು, ಚಪ್ಪಲಿ ತಳ್ಳಮ್ಮ ಸೈಡ್ಕಾ.
ಚಪ್ಪಲಿ ತೆಗಿ ನೀನ್ ಕೂಡ.
ನಿಮ್ಕ ಮಾನ ಮರ್ಯಾದೆ ಇಲ್ಲ ಫಸ್ಟ್ ನಿಮ್ಕ. ಎಲ್ಲಿದ್ದೀನಿ? ಗುಲ್ಬರ್ಗ ಇದ್ದೀನಪ್ಪ. ಅದಕ್ಕೆ ಮೊದಲು ಅಲ್ಲೆಲ್ಲ ಇದ್ರಲ್ಲಿ ಇದ್ದೀನಿ ನಾನು, ತಮಿಳ್ನಾಡಲ್ಲಿ ಇದ್ದೀನಿ. 150 ಫೋನ್ ಬಿ ಮಾಡ್ತಾವ್ರೆ, ಏನಾಗೋದು ನಾನು? ರಾತ್ರಿ ಮನೆಗೆ ಬರೋಷ್ಟೊತ್ತಿಗೆ 5:30 ಆಗೈತೆ. 2 ಅವರ್ ಕೂಡ ನಿದ್ದೆ ಮಾಡಿಲ್ಲ ನಾನು. ನನ್ನ ಮಕ್ಳು ಕೊಟ್ಟಿರೋ ಮಾತುಗಳು ಉಳಿಸ್ಕೊಂಡ್ರೆ ಆಗಲ್ಲ. ನಾನು ಫೋನ್ ಮಾಡಿ ಕೇಳಿದ್ರೆ ಆಗಲ್ಲ ಬರಲ್ಲ ಅಂತಾನೆ, ಆಗಲ್ಲ ಬರಲ್ಲ ಅಂತಾನೆ. ಹುಡುಗಿನ ಎಷ್ಟು ವರ್ಷದಿಂದ ಹಾಳು ಮಾಡಿರೋದು ಇವನು?
ಏನಂತ?
SC ಹೆಣ್ಮಕ್ಳು ಅಂದ್ರೆ ಹಿಂಗ?
ಕೊಡ್ತೀನಿ ಬಾಪ್ಪ.
ಅದು ಹೇಳಿದ್ದೀನಿ. ಏಯ್ ನೀನ್ ದುಡ್ಡು ಬೇಕಾ, ನಾನು ಕೊಡ್ತೀನಿ ಬಾಪ್ಪ, ಹುಡುಗಿ ಜೀವನ ಹಾಳು ಮಾಡ್ಬೇಡ, ನಿನ್ ಕಾಲುಗಳು ಹಿಡ್ಕೊಂತೀನಿ ಅಂತ ಕೇಳಿದ್ದೀನಿ ಅಣ್ಣ.
ನೋಡೋಣ.
ನಿನ್ ಕಾಲುಗಳು ಹಿಡ್ಕೊಂತೀನಿ ಅಂತ ಕೇಳಿದ್ದೀನಿ.
ನೋಡೋಣ.
ಮಾನ ಮರ್ಯಾದೆ ಬೇಡ. SC ಹೆಣ್ಮಕ್ಳಕ ಯಾವನ ಆಗ್ಲಿ ತೊಂದರೆ ಕೊಟ್ಟರೆ ಸುಮ್ಮನೆ ಬಿಡೋ ನನ್ನ ಮಗನಲ್ಲ ನಾನು. ಹಾಕಮ್ಮ ಹಾಕು. 3 ಗಂಟೆ ಹಾಕು. ನೀನೇ ಅಲ್ಲ, ಓವರ್ ಆಲ್ ಇಂಡಿಯಾನಾಗ ಯಾವನೇ ಆಗಲಿ ನಮ್ಮ ಹೆಣ್ಮಕ್ಳ ತಂಟೆಗೆ ಬಂದರೆ ಸುಮ್ಮನೆ ಬಿಡಲ್ಲ. ಆ ಹುಡುಗಿನ ಮದುವೆ ಮಾಡ್ಕೊಂಡಿದ್ಯಾ, ಆ ಹುಡುಗಿನ ಜೀವನನ ಹಾಳು ಮಾಡ್ತೀರಾ, ಇವಾಗ ಮದುವೆ ಮಾಡ್ಕೊಂಡಿದ್ಯಾ, ಆ ಹುಡುಗಿ ಜೀವನ ಕೊಟ್ಟಿದ್ದೀಯಾ. ನಾಳೆ ದಿನ ಏನಾದರೂ ಹೆಣ್ಮಕ್ಳಿಗೆ ಏನಾನ ಹೆಚ್ಚು ಕಡಿಮೆ ಆಗೈತೆ ಅಂದ್ರೆ ನಾನು ಸುಮ್ಮನೆ ಇರೋ ನನ್ನ ಮಗನಲ್ಲ. ಆ ಹುಡುಗಿನ ಇವಾಗ ಅದೇನೈತೋ ನೀನು ನೋಡ್ಕೊಂಡು ಆ ಹುಡುಗಿನ ಕಾಪಾಡ್ಕೊಂಡು ಆ ಹುಡುಗಿನ ಸಾಕೊಂಡು ಹೋಗೋದು ನೋಡು. ಸುಮ್ಮನೆ ಅದೇನೋ ಹೇಳ್ತಾರಲ್ಲ, ಇಂಥ ಹೆಣ್ಮಗಳನ್ನ, ಅಮಾಯಕ ಹೆಣ್ಮಕ್ಳನ್ನ, ಎಸ್ಸಿಗಳ ಹೆಣ್ಮಕ್ಳು ನೋಡಿ ಅವ್ರ ತಂದೆ ತಾಯಿ ನೋಡಿದ್ರೆ ಹೊಟ್ಟೆ ಉರಿತೈತಿ, ನಿನ್ನ ನೋಡಿದ್ರು ಬೇಜಾರಾತೈತಿ. ಯಾವನ ಹೇಳ್ಕೊಟ್ನಂತೆ ಬಿಟ್ಟು ನೀನು ಬಿಟ್ಟು ಹೋಗ್ಬಿಟ್ರೆ ನಮ್ಮನ್ನ ನಾವೇನು ಮಾಡೋದು ನಾವು? ನಿಂತ್ಕೊಂಬ, ನೀಟಾಗಿ ನಿಂತ್ಕೊಂಡು ಸ್ಟ್ರೈಟಾಗಿ ನಿಂತ್ಕೊ. ಅಯ್ಯ ಬಾಯ್ ಕಡೆ.